Hi.
Welcome to my channel. ಈ ದಿನ ರಜೆ ಇತ್ತು, ಅದಕ್ಕೆ ಅನ್ನ ಸಾಂಬಾರು ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ದಿನ ಪಲಾವ್ ತಿಂದ ನಾಲಿಗೆ ಹೊಲಸಾಗಿತ್ತು, ಅದಕ್ಕೆ ಇವತ್ತು ಅನ್ನ ಸಾಂಬಾರು ಮಾಡ್ತಾ ಇದ್ದೀನಿ. ಪಲಾವ್ ಮಾಡಿದ್ರೆ ಏನು, ಅನ್ನ ಸಾಂಬಾರು ಮಾಡಿದ್ರೆ ಏನು, ಯಾವುದಾದ್ರೂ ಅನ್ನ ಅನ್ನ. ನಮ್ಮ ಹೊಟ್ಟೆ ಕಡಿಮೆ ಆಗಿಲ್ಲ. ಒಂದು ಕಡೆ ಅನ್ನ ಮಾಡಕ್ಕೆ ಕುಕ್ಕರ್ನಾಗ ಅನ್ನ ಇಟ್ಟೀನಿ, ಇನ್ನೊಂದು ಕಡೆ ತರಕಾರಿ ಹರ್ಚ್ಕೊಂಡು ಸಾಂಬಾರು ಮಾಡಕ್ಕೆ ರೆಡಿ ಮಾಡತ್ತೀನಿ. ಬೋಗಣ್ಯಾಗ ಎಣ್ಣೆ ಹಾಕಿ ಒಗ್ಗರಣೆ ಕೊಡಾಕ ಸ್ಟಾರ್ಟ್ ಮಾಡಿದ್ದೇನೆ. ಮೊನ್ನೆ ಅಜ್ಜ ಒಬ್ಬ ಹೇಳಿದ್ದ, ಮಸಾಲೆ ಜಾಸ್ತಿ ತಿಂದ್ರೆ ಹೊಟ್ಟೆ ಬರುತ್ತೆ ಮತ್ತು ಎಣ್ಣೆ ದಿನಸು ಜಾಸ್ತಿ ತಿಂದ್ರೆ ಹೊಟ್ಟೆ ಬರುತ್ತೆ ಅಂತ ಹೇಳಿದ್ದ. ಅದಕ್ಕೆ ಸಾಂಬಾರಿಗೆ ಮಸಾಲೆ ಕಮ್ಮಿ ಯೂಸ್ ಮಾಡ್ಲಕತ್ತೀನಿ. ಲಾಸ್ಟಿಗೆ ಹೋಗಿ ನೋಡೋಣ ಸಾಂಬಾರು ಹೆಂಗಾಗೈತಿ, ರೈಸ್ ಹೆಂಗಾಗೈತಿ. ಅಲ್ಲಿ ತನಕ ಒಂದು ಹಾಡು ಪ್ಲೇ ಮಾಡ್ತೀನಿ, ಕೇಳ್ರಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮ ನಂಗ್ಯಾರು ಇಲ್ಲ, ಇಲ್ಲಿ ನನಗೆ ನಾನೇ ಎಲ್ಲ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.
ಡಮರ ಡಮರ ಡಮ ಶಾಕಿನಿ ಡಾಕಿನಿ ಹಿಂಬಮ್ಮು ಪಡ ಎಂಡ ಮೂರಿಗಣ ಘೋರವಾಹಿನಿ ಕಾಳಿ ಕಾಟ ಕಟ ಚಟಪಟ ಕಟ ಕಟ ರುಂಡಧಾರಿಣಿ.
ನನ್ನ ಆಸೆಗಳು ತೌಸಂಡು, ಈ ಭೂಮಿಯೇ ನನ್ನ ಕಾಲ್ಚೆಂಡು. ನನಗೆ ನಾನೇನೆ ಡೈಮಂಡು, ಆ ವೈರಿಗಳಿಗೆ ನಾ ಚೂರ್ ಚೆಂಡು. ಯಾರಿಗಾಗಲ್ಲ ನಾ ಬೆಂಡು, ಯಾರಿಗಾಗಲ್ಲ ನಾ ಬೆಂಡು, ಈ ಬೆಂಕಿ ಚೆಂಡು. ಹಾ! ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮ ನಂಗ್ಯಾರು ಇಲ್ಲ, ಇಲ್ಲಿ ನನಗೆ ನಾನೇ ಎಲ್ಲ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.
ಸಾಂಬಾರ ಹೆಂಗಾಗೈತಿ ನೋಡೋಣ ಬನ್ನಿ. ಸ್ಮೆಲ್ ಮಾತ್ರ ಭಾರಿ ಬರತ್ತಿತ್ತು. ಸಾಂಬಾರು ಕುದಿಲತ್ತಿತ್ತು. ಇನ್ನು ಸ್ವಲ್ಪ ಕಡ್ಲಿ ಹಿಟ್ಟು ಹಾಕಬೇಕಂತೇಳಿ ಕಡ್ಲಿ ಹಿಟ್ಟು ಹಾಕಕ್ಕೆ ತಗೊಂಡೀನಿ. ನೋಡೋಣ ಬರ್ರಿ, ನಮ್ಮ ಮುಂದೆ ಊಟಕ್ಕೆ ಹೆಂಗಾಗೈತಿ ಟೇಸ್ಟ್ ಟೆಸ್ಟ್ ಮಾಡೋಣ. ಬರ್ರಿ ಎಲ್ಲರೂ ಊಟ ಮಾಡೋಣ.